ಆಹಾರದಲ್ಲಿ ಅದಕ್ಕೊಂದು ನಿಯಮ ಇದೆ. ಆ ಆಹಾರ ಪದ್ಧತಿ ನಿಯಮಗಳನ್ನು ನೀವು ತಿಳ್ಕೊಂಡು ನಿಮ್ಮ ಆರೋಗ್ಯವನ್ನು ಅಭಿವೃದ್ಧಿಪಡಿಸ್ಕೊಳ್ಬಹುದು. ಏನದು ಆಹಾರ ಪದ್ಧತಿ ಅದನ್ನು ತಿಳಿಸ್ತೀನಿ. ಸೂರ್ಯೋದಯ ಆಗಿ ಸುಮಾರು 2ರಿಂದ 2.5 ಗಂಟೆ ಒಳಗಡೆ ನಾವು ಆಹಾರವನ್ನು ಸೇವನೆ ಮಾಡಿದ್ರೆ, ಮುಂಜಾನೆ ಆಹಾರವನ್ನು, ಅದು ನಮ್ಮ ಹೊಟ್ಟೆಯಲ್ಲಿರುವಂತಹ ಜಠರಾಗ್ನಿ ಉರಿಯುತ್ತೆ. ಯಾವಾಗ? ಸೂರ್ಯೋದಯ ಆದ ನಂತರ. ಮತ್ತೊಮ್ಮೆ ಉರಿಯುತ್ತೆ ಸೂರ್ಯಾಸ್ತಮ ಆಗೋದಕ್ಕಿಂತ ಮುಂಚೆ. ಅದಾದ ಮೇಲೆ ಉದಾಹರಣೆ, ಸೂರ್ಯೋದಯ ಒಂದು 6 ಗಂಟೆ, 6:15, 6:30ಗೆ ಆಗುತ್ತೆ. ಸೊ 7:30, 8:30, 9 ಗಂಟೆ ಲಾಸ್ಟ್. 9 ಗಂಟೆನೂ ಲೇಟೆ, 9 ಗಂಟೆ ಆದರೂ ಲಾಸ್ಟ್. ಕೆಲವರು ಎದ್ದೇಳೋದೇ 9 ಗಂಟೆ, 10 ಗಂಟೆಗೆ ಎದ್ದೇಳ್ತಾರೆ. 12 ಗಂಟೆಗೆ ಎದ್ದೇಳೋ ಅಂತ ಕೆಲವೊಬ್ಬರು ವ್ಯಕ್ತಿಗಳು ಅವರವರ ಮನಸ್ಥಿತಿ ಪರಿಸ್ಥಿತಿಗಳನ್ನು ಆ ರೀತಿ ಮಾಡ್ಕೊಂಬಿಟ್ಟಿರ್ತಾರೆ. ಏನೋ ನೈಟ್ ಶಿಫ್ಟ್ ಮಾಡ್ತಾವ್ರೆ ಅಂದರೆ ಅದೊಂಥರ. ನೈಟ್ ಶಿಫ್ಟ್ ಮಾಡ್ತಾಯಿಲ್ಲ ಅವರು, ಡೇ ಶಿಫ್ಟೇ. ಯಾಕೆಂದರೆ ಮಲಗೋದವರು 2 ಗಂಟೆ, 3 ಗಂಟೆ ಬೆಳಗಿನ ಜಾವ, ಅಂದರೆ ನಾನು ಎದ್ದೇಳೋ ಸಮಯದಲ್ಲಿ ಅವ್ರು ಮಲಗಿರ್ತಾರೆ. ಈ ರೀತಿ ಕೆಲವರು ಅವರ ದಿನಚರಿಗಳನ್ನು ಮಾಡ್ಕೊಂಬಿಟ್ಟಿರ್ತಾರೆ. ಇದು ಬಹಳ ಬಹಳ ಅಪಾಯಕಾರಿ. ಈಗ ನಿಮಗೆ ಖುಷಿ ಕೊಡಬಹುದು, ಕಂಫರ್ಟಬಲ್ ಅಂತ ಅನ್ನಿಸ್ಬಹುದು. ಒಂದು 40 ನಂತರ, 50 ನಂತರ ಏಜು ನಿಮಗೆ 40 ವರ್ಷ, 50 ವರ್ಷ, 60 ವರ್ಷ ಆದ ನಂತರ ಇದೆಲ್ಲವೂ ಏನೇನು ನೀವು ಕಂತ್ರಿ ಕೆಲಸಗಳನ್ನು ಮಾಡಿರ್ತೀರ ದೇಹಕ್ಕೆ, ಅದ್ರ ಜೊತೆ ಎಷ್ಟು ಒರಟಾಗಿ ನೀವು ನಡ್ಕೊಂಡಿರ್ತೀರ, ಅದು ಸೇಡು ತೀರಿಸ್ಕೊಳ್ಳೋದು ಯಾವಾಗ ಅಂದರೆ ಆಫ್ಟರ್ 40, 50 ಆರ್ 60. ಆಗ ನಿಮಗೆ ಗೊತ್ತಾಗುತ್ತೆ ಏನೇನು ಮಾಡ್ತಾ ಇದ್ದೀನಿ ಅಂತ. ಅಂದರೆ ಈಗ 20 ವರ್ಷ ಇರೋರು 60 ವರ್ಷ ಬದುಕ್ತಾರೋ ಇಲ್ಲೋ ಗೊತ್ತಿಲ್ಲ. ಏನೋ ಒಂದು 30-40 ವರ್ಷ ಇರೋರು ಒಂದು 60 ಕಾಣಬಹುದು. ದೇವ್ರ ದಯ ಇನ್ನೂ ಅವ್ರಿಗೆ ಆಯುಷಿದ್ರೆ ಒಂದು 70ನ್ನ ನೋಡಬಹುದು. ಅದ್ರ ಮೇಲೆ ನೋಡೋದು ಬಹಳ ಬಹಳ ಕಷ್ಟ. ಹಿಂದಿನ ಕಾಲದಲ್ಲಿ ಇದ್ರು. ಈಗ ನಮ್ಮ ಅಪ್ಪನಿಗೆ 94 ವರ್ಷ, ಈಗ ಹಣ್ಣಾಗಿದ್ದಾರೆ. ಸೊ ಗಟ್ಟಿಮುಟ್ಟಾಗಿದ್ರು, ಅದ್ಭುತವಾದಂಥ ಗುಂಡ್ಕಲ್ಲು ಇದ್ದಂಗಿದ್ರು. ಯಾಕೆ ಅಂದರೆ ಆಗಿನ ಊಟ, ಅವರು ಮಂಡ್ಯದವ್ರು, ನಾವು ಮಂಡ್ಯದಿಂದ ಬೆಂಗಳೂರಿಗೆ ಸೈಕಲಲ್ಲಿ ಬರ್ತಾಯಿದ್ರು. ಮೈಸೂರಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಮೈಸೂರಿಗೆ ಸೈಕಲ್ ತುಳಿಕೊಂಡು ಹೋಗ್ತಾಯಿದ್ರು. ಎಷ್ಟು ಶಕ್ತಿ ಇರಬಹುದು. ಈಗ ನಾವು 1 ಕಿಲೋಮೀಟರ್ ಸೈಕಲೇ ಇಲ್ವಲ್ಲ, ಈಗ ಎಲ್ಲ ಜಿಮ್ಮಲ್ಲಿ ಕುಂತಿದ್ದ ಕಡೆ ಸೈಕಲ್ ಹೊಡಿತಾರೆ. ಆ ರೀತಿ ಇದ್ದಂಥವ್ರು. ಆದ್ದರಿಂದ ಈ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗೋದಕ್ಕೆ ಮೂಲವಾಗಿ ಆಹಾರ ಪದ್ಧತಿ. ಬೆಳಿಗ್ಗೆ ಯಾವಾಗ ಪ್ರತಿಯೊಬ್ಬರ ಹೊಟ್ಟೆಯಲ್ಲಿ ಜಠರಾಗ್ನಿ ಉರಿಯುತ್ತೆ, ಆ ಸಮಯದಲ್ಲಿ ನೀವು ಆಹಾರವನ್ನು ಹಾಕಿದ್ರೆ ಅದು ಅದ್ಭುತವಾಗಿ ಜೀರ್ಣಕ್ರಿಯೆ ನಡೆಯುತ್ತೆ, ಪಚನಕ್ರಿಯೆ ನಡೆಯುತ್ತೆ. ಆಗ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
ಬೆಳಿಗ್ಗೆ ಮತ್ತು ಸಂಜೆ. ಇನ್ನು ಮಧ್ಯಾಹ್ನ ತಿಂತಿರಲ್ಲ, ಇದರಿಂದ ಏನೂ ಪ್ರಯೋಜನ ಇಲ್ಲ. ರಾತ್ರಿ ತಿನ್ನೋದ್ರಿಂದನೂ ಏನೂ ಪ್ರಯೋಜನ ಇಲ್ಲ. ಕತ್ಲಾದ್ಮೇಲೆ ಆಹಾರವನ್ನು ಸೇವನೆ ಮಾಡಲೇಬಾರ್ದು. ಆದರೆ ಈಗೆಲ್ಲ ಬ್ರಿಟಿಷ್ನವ್ರು ಬಂದು ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಅಂತ ಮಾಡಿಬಿಟ್ಟಿದ್ದಾರೆ. ಮೂಲವಾಗಿ ನಿಮಗೆ ನಾನು ಹೇಳೋ ವಿಚಾರ ಏನು ಅಂದರೆ, ಮ್ಯಾಕ್ಸಿಮಮ್ ಆಹಾರ ಪದ್ಧತಿಯಲ್ಲಿ ನೀವು ಕೆಲವೊಂದು ಸಮಯವನ್ನು ಮೇಂಟೈನ್ ಮಾಡಿ, ಊಟಕ್ಕಿಂತ ಮುಂಚೆ ಒಂದು ಮುಕ್ಕಾಲು ಗಂಟೆ ಮುಂಚೆ ಬೇಕಾದ್ರೆ ನೀರು ಕುಡೀರಿ. ಅದು ನಿಮಗೆ ಇನ್ನೊಂದು ಸ್ವಲ್ಪ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾಗಿ ಸಹಾಯ ಮಾಡುತ್ತೆ. ಊಟ ಆದ ನಂತರ 1 ಗಂಟೆ ನಂತರ ನೀರನ್ನು ಸೇವನೆ ಮಾಡಿ. ಮಧ್ಯದಲ್ಲಿ ಏನೋ ಖಾರ ಆಯಿತು, ನತ್ತತ್ತು ಅಂತಂದರೆ ನೀವು ಒಂದು ಒಳ್ಳೆಯಷ್ಟು, ಅಂದರೆ ಒಳ್ಳೆಯಲ್ಲಿ ಕುಡಿತಿರಲ್ಲ, ಒಂದು 20 ml ಅಂತ ಅಂದ್ಕೊಳ್ಳಿ, ಮ್ಯಾಕ್ಸಿಮಮ್ 10 to 20 ml. ಅದನ್ನು ಒಂದು 3 ಬಾರಿ ಕುಡಿಬಹುದು, ಒಂದೇ ಸಲ ಅಲ್ಲ. ಊಟದ ಮಧ್ಯದಲ್ಲಿ ಏನಾದರೂ ಕುಡಿಯೋ ಹವ್ಯಾಸ ಇದ್ದರೆ, ನನಗಂತೂ ಆ ಥರ ಅಭ್ಯಾಸಗಳಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಒಂದು ಒಳ್ಳೆಯಷ್ಟು ಹಾಕ್ಕೊಂಡು ಚೆನ್ನಾಗಿ ಬಾಯಿ ಮುಕ್ಕಳಿಸಿ ನುಂಗ್ಬಿಡ್ತೀನಿ. ಅದು ಆ ಹಲ್ಲಲ್ಲಿ ಸೇರ್ಕೊಂಡಿರೋದು, ಬಾಯಲ್ಲಿರೋದೆಲ್ಲ ಗಂಟ್ಲೊಳಗಡೆ ಹೋಗುತ್ತೆ. ಅಕಸ್ಮಾತ್ ಇನ್ನೂ ಇದೆ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಬಾಯಿ ತುಂಬ ನೀರು ಹಾಕಿ ಮುಕ್ಕಳಿಸ್ಬಿಟ್ಟು ಒಗೆದ್ಬಿಡ್ತೀನಿ ಸೆಕೆಂಡ್ ಟ್ರಿಪ್ ಮಾಡೋವಂಥದ್ದು. ಈ ರೀತಿ ಮಾಡಿದಾಗ ಆಹಾರದ ಸಮಯವನ್ನು ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿದಾಗ ಅದ್ಭುತವಾಗಿ ಆಗುತ್ತೆ. ದಿನಕ್ಕೆ 2 ಹೊತ್ತು ಆಹಾರ ಅದ್ಭುತ. ಅದು ಏನದು ಸಾಫ್ಟ್ ವರ್ಕ್ ಮಾಡೋರಿಗೆ. ಹಾರ್ಡ್ ವರ್ಕ್ ಮಾಡೋರಿಗೆ, ಇವಾಗ ರೈತರಿಗೆ ಪಾಪ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಅವ್ರಿಗೆ ಬೇಕೇ ಬೇಕು. ಯಾಕೆಂದರೆ ಹಾರ್ಡ್ ವರ್ಕ್ ಮಾಡ್ತಾರೆ. ಈ ಕೂಲಿ ಕೆಲಸ ಮಾಡೋರು, ಹಳ್ಳ ತೋಡೋರು, ಈ ರೋಡ್ ಕೆಲಸ ಮಾಡೋರು, ಹೆವಿ ಮೂಟೆ ಹೊರೋಂಥವ್ರು, ಇವ್ರಿಗೆ ಸಾಲೋದಿಲ್ಲ. ಆದರೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಆಹಾರವನ್ನು ಎಷ್ಟು ಸೇವನೆ ಮಾಡಬೇಕು ಅನ್ನೋದು ಹೇಗೆ ನಾವು ಕ್ಯಾಲ್ಕುಲೇಟ್ ಮಾಡಬಹುದು ಅಂದರೆ, ಈಗ ನನ್ನ ದೇಹದ ತೂಕ 73 kg. ಆ 73 kgಗೆ ಪಕ್ಕದಲ್ಲಿ ಒಂದು 0 ಹಾಕಿದ್ರೆ 730 ಗ್ರಾಮ್ ಆಹಾರವನ್ನು ಸೇವನೆ ಮಾಡಬೇಕು. ಯಾರು ಹಾರ್ಡ್ ವರ್ಕ್ ಮಾಡೋರು ಅಂದರೆ ರೈತರು, ಕೂಲಿ ಕೆಲಸ ಮಾಡೋರು, ಮೂಟೆ ಹೊರುವಂಥವ್ರು, ಒಂದು ಸಮಯಕ್ಕೆ ಅವರ ದೇಹದ ತೂಕಕ್ಕಿಂತ ಒಂದು 0 ಹಾಕಿ ಅಷ್ಟು ಗ್ರಾಮ್ ಊಟವನ್ನು ನಾವು ಮಾಡಬಹುದು. ಈಗ ನಂದು ಸಾಫ್ಟ್ ವರ್ಕ್, ನಾನೇನು ಹೆಚ್ಚಾಗಿ ಏನೋ ಎತ್ಕೊಳ್ಳೋದು ಮಾಡೋದು ಆ ಥರ ಎಲ್ಲ ಮಾಡಲ್ಲ. ಆದ್ದರಿಂದ 730 ಗ್ರಾಮಲ್ಲಿ 2 ಭಾಗ ಮಾಡಿ ಬೆಳಿಗ್ಗೆ ಒಂದು 320 ಗ್ರಾಮಿಂದ 300 ಗ್ರಾಮ್ ಅಷ್ಟು ತಿಂತೀನಿ, ಸಂಜೆ ಒಂದು 320 350 ಗ್ರಾಮ್ ಅಷ್ಟು ತಿಂತೀನಿ. 2 ಹೊತ್ತಲ್ಲಿ ಊಟ ಅದ್ಭುತವಾಗಿ ಆಗುತ್ತೆ. ಸಾಫ್ಟ್ ವರ್ಕ್ ಮಾಡೋರ್ಗೆ ಇಷ್ಟು ಸಾಕು. ಸ್ವಲ್ಪ ಹಾರ್ಡ್ ವರ್ಕ್ ಮಾಡೋರಿಗೆ, ಓಡಾಡೋಂಥವ್ರಿಗೆ, ಹೊರಗಡೆ ಸುತ್ತಾಡೋಂಥವ್ರಿಗೆ ಒಂಚೂರು ಜಾಸ್ತಿ ಬೇಕು. ಅದಕ್ಕೆ ನಿಮ್ಮ ದೇಹದ ತೂಕ ಎಷ್ಟಿದೆ ಅದಕ್ಕೆ ಒಂದು 0ಯನ್ನು ಮಾಡಿ ಅಷ್ಟು ಆಹಾರವನ್ನು ಸೇವನೆ ಮಾಡ್ಬೋದು. ಇನ್ನು ಏನು ಆಹಾರ ಸೇವನೆ ಮಾಡಬೇಕು ಅಂದರೆ, ಮೊಟ್ಟ ಮೊದಲ ಬಾರಿಗೆ ನಮ್ಮಲ್ಲಿ ಆಹಾರಗಳಲ್ಲಿ ವಿಭಿನ್ನತೆ ಇರುತ್ತೆ. ಏನು ಹಣ್ಣು ತರಕಾರಿ, ಹಸಿ ತರಕಾರಿಗಳನ್ನು ಕೆಲವೊಂದು ತಿನ್ಬೋದು, ಕೆಲವೊಂದನ್ನು ಬೇಯಿಸೇ ತಿನ್ನಬೇಕಾಗುತ್ತೆ. ಆಲೂಗೆಡ್ಡೆ, ಬದನೆಕಾಯಿ ಇದೆಲ್ಲ ಬೇಯಿಸಿ ತಿನ್ನಬೇಕು. ಸೊ ಟೊಮೊಟೊ ತಿನ್ಬೋದು, ಸೊ ನಾವು ಸೌತೆಕಾಯಿ ತಿನ್ನಬಹುದು, ಅದಾದ ನಂತರ ಕ್ಯಾರೆಟ್ ತಿನ್ನಬಹುದು, ಮೂಲಂಗಿ ತಿನ್ನಬಹುದು, ತೆಂಗಿನಕಾಯಿ ತಿನ್ನಬಹುದು. ಈ ರೀತಿ ಹಣ್ಣು ತರಕಾರಿಗಳಲ್ಲಿ ಹಸಿಯಾಗಿ ತಿನ್ನುವಂಥದ್ದನ್ನು ಮೊಟ್ಟ ಮೊದಲ ಆದ್ಯತೆ ಮಾನ್ಯತೆ. ಸೊಪ್ಪು, ತರಕಾರಿ, ಮೊಳಕೆ ಕಟ್ಟಿರುವಂತಹ ಕಾಳುಗಳು, ಅದಾದ ನಂತರ ನೆಕ್ಸ್ಟ್ ಬೇಯಿಸಿರುವಂಥ ಆಹಾರ ಅಂದರೆ ಚಪಾತಿ, ಮುದ್ದೆ, ಅನ್ನ. ಬೆಳಿಗ್ಗೆ ಹೊತ್ತು ಟಿಫನ್ನು ವಿವಿಧವಾಗಿ ಮಾಡ್ತಾರೆ. ಏನೋ ಉಪ್ಪಿಟ್ಟು, ಹೆಸರುಬೇಳೆ, ಸರಿ ಅದೇನದು ಬಿಸಿಬೇಳೆಬಾತು, ಪುಳಿಯೋಗರೆ, ಚಿತ್ರಾನ್ನ, ಈ ರೀತಿ ಸಾಕಷ್ಟು ಬೇರೆ ಬೇರೆ ವಿಧಾನಗಳಿರ್ತವೆ. ಇದನ್ನೆಲ್ಲ ನೀವು ಖಂಡಿತವಾಗ್ಲೂ ನೋಡ್ಕೊಳ್ಬಹುದು. ಆದರೂ ಆ 700 ನನ್ನ ತೂಕದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಿಮ್ಮ ನಿಮ್ಮ ತೂಕ ಎಷ್ಟಿದೆ ಅದರಲ್ಲಿ ನೀವು ನೋಡ್ಕೊಳ್ಬೋದು. 730 ಗ್ರಾಮಲ್ಲಿ ಅರ್ಧ ಭಾಗದಷ್ಟು ಹಸಿ ತರಕಾರಿಗೆ, ಅಂದರೆ ಸಾಲಿಡ್, ಫ್ರೂಟ್ ಸಾಲಿಡ್ ಇರಬಹುದು ಅಥವಾ ವೆಜಿಟೇಬಲ್ ಸಾಲಿಡ್ ಇರ್ಬೋದು. ಇದನ್ನು ನೀವು ತಿಂದ ನಂತರ ಬೇರೆ ಆಹಾರಗಳನ್ನು ಮಾಡಿದ್ರೆ ಅದ್ಭುತವಾದಂತಹ ಆರೋಗ್ಯ ಪ್ರಾಪ್ತಿಯಾಗೋದಕ್ಕೆ ದಾರಿ ಮಾಡಿಕೊಡುತ್ತೆ. ಇದನ್ನು ನೀವೆಲ್ಲರೂ ಚಾಚು ತಪ್ಪದೆ ನಿರಂತರವಾಗಿ ಪಾಲನೆ ಮಾಡಿ, ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗುತ್ತೆ. ಬಾಯಿಗೆ ರುಚಿ ರುಚಿಯಾಗಿರೋದು ತಿಂದರೆ ಅದು ದೇಹಕ್ಕೆ ಅನಾರೋಗ್ಯ ಮೂಡಿಸುತ್ತೆ. ಬಾಯಿಗೆ ರುಚಿ ಇಲ್ಲ, ಅದೊಂಥರ ಸಪ್ಪೆ ಇದೆ, ಅದೊಂಥರ ಕಹಿ ಇದೆ ಅಂತಂದರೆ ಅದು ಆರೋಗ್ಯಕ್ಕೆ ಬಹಳ ಬಹಳ ಹೆಲ್ಪ್ ಮಾಡುತ್ತೆ. ನಿಮ್ಮನ್ನು ಹೆಚ್ಚು ದೀರ್ಘಾಯುಷ್ಯಗಳನ್ನಾಗಿ ಮಾಡೋದಕ್ಕೆ ಅದು ಸಹಾಯ ಆಗುತ್ತೆ. ಹಾಗಲಕಾಯಿ ರಸ, ಬೇವಿನ ರಸ ಪ್ರತಿಯೊಬ್ಬರು ವಾರಕ್ಕೆ 2 ಬಾರಿ ಸೇವನೆ ಮಾಡಲೇಬೇಕು. ಬೆಳಿಗ್ಗೆ ಆಗಲಿಲ್ವ ಅಟ್ಲೀಸ್ಟ್ ನೀವು ಸಾಂಬಾರಲ್ಲಿ ಕೂಡ ಅದನ್ನು ಬಳಸ್ಕೊಳ್ಬಹುದು. ಸೊ ಬೇವಿನ ರಸವನ್ನು ನೀವು ದಿನನಿತ್ಯ ವಾರಕ್ಕೆ ಒಂದು ಸಲನಾದರೂ ಕುಡಿದ್ರೆ ಅದ್ಭುತವಾದಂತಹ ಪಚನಕ್ರಿಯೆಗೆ ದಾರಿಯಾಗುತ್ತೆ. ಆದ್ದರಿಂದ ಆಹಾರ ಸೇವನೆಯಲ್ಲಿ ನೀವು ಈ ರೀತಿ ನಿಮ್ಮ ತೂಕಕ್ಕಿಂತ ಒಂದು 0 ಹಾಕಿ ಹೆಚ್ಚು ಕೆಲಸ ಮಾಡ್ತಾ ಇದ್ದರೆ ಅದನ್ನು 3 ಭಾಗ ಊಟ ಮಾಡ್ಬೋದು. ಅಂದರೆ 730 ಗ್ರಾಮ್ ಬೆಳಿಗ್ಗೆ, 730 ಗ್ರಾಮ್ ಮಧ್ಯಾಹ್ನ, 730 ಗ್ರಾಮ್ ಸಂಜೆ. ಹಾರ್ಡ್ ವರ್ಕ್ ಮಾಡೋರಿಗೆ. ಸಾಫ್ಟ್ ವರ್ಕ್ ಮಾಡೋರಿಗೆ 2 ಹೊತ್ತು ಊಟ ಸಾಕು, ಅದ್ಭುತವಾಗಿ ಮಾಡಬಹುದು. ಒಂದೊತ್ತು ಊಟ ಮಾಡಿ ಕೂಡ ಅದ್ಭುತವಾಗಿ ಬದುಕಬಹುದು. ಒಂದೊತ್ತು ಊಟ ಮಾಡೋದನ್ನೇ 2 ಭಾಗ ಮಾಡಿಕೊಂಡ್ರೆ ತುಂಬ ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗುತ್ತೆ. ಆದ್ದರಿಂದ ಆಹಾರ ಪದ್ಧತಿಯಲ್ಲಿ ಇದನ್ನು ನೀವು Follow ಮಾಡಿ. ನೀರನ್ನು ಊಟ ಮಾಡೋದಕ್ಕಿಂತ ಮುಕ್ಕಾಲು ಗಂಟೆ ಮುಂಚೆ, ಊಟ ಆಗಿ 1 ಗಂಟೆ ನಂತರ, ಮಧ್ಯದಲ್ಲಿ ಹೆಚ್ಚಂದರೆ ನಾವು 3 ಒಳ್ಳೆಗಳಷ್ಟು ಕುಡಿಬಹುದು. ಊಟ ಆದ ನಂತರ ಬಾಯಿ ಮುಕ್ಕಳಿಸಿ ನುಂಗ್ಬಿಡಿ. ಇನ್ನೂ ನಮಗೆ ಸಿಗಾಕೊಂಡಿದೆ ಅಂತಂದರೆ ಬಾಯಿ ಮುಕ್ಕಳಿಸಿ ಉಗಿದು ಬಿಡಬಹುದು. ಈ ರೀತಿ ಮಾಡೋದ್ರಿಂದ ಅದ್ಭುತವಾದಂತಹ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ದಯಮಾಡಿ ಆಹಾರದಲ್ಲಿ ಹಣ್ಣು, ತರಕಾರಿ, ಮೊಳಕೆ ಕಟ್ಟಿರೋ ಕಾಳುಗಳು, ಅದಾದಮೇಲೆ ಡ್ರೈ ಫ್ರೂಟ್ಸ್, ಅದನ್ನು ನೀವು ಮಧ್ಯಾಹ್ನ ಅಥವಾ ಸಂಜೆ ತಿನ್ಕೊಳ್ಬಹುದು ಯಾವಾಗಾದರೂ. ಸೊ ಊಟದಲ್ಲಿ ಹಣ್ಣು, ತರಕಾರಿ, ಸೊಪ್ಪುಗಳು, ಮೊಳಕೆ ಕಟ್ಟಿರೋ ಕಾಳುಗಳು, ಇದಕ್ಕೆ ಮೊದಲ ಆದ್ಯತೆ ಮಾನ್ಯತೆಯನ್ನು ಕೊಟ್ಟು ಅತ್ಯದ್ಭುತವಾದ ಆರೋಗ್ಯ ಭಾಗ್ಯವನ್ನು ಪಡ್ಕೊಳ್ಬಹುದು ನೀವು.